ಹಾಯ್ ಎಲ್ರಿಗೂ ನಮಸ್ಕಾರ ರೀ. Welcome back to Cricket Talk Shivu. So ಈ ಕ್ರಿಕೆಟ್ ಟಾಕ್ ಶಿವು ಅನ್ಕಿಂತ ಕಬಡ್ಡಿನ ಟಾಕ್ ಶಿವು ಅನ್ಕೊಂಡ್ಬಿಟ್ರಿ ಅನ್ಕಂತ ಕಬಡ್ಡಿ ಹೋದಾಗ ನೀವು ಕಬಡ್ಡಿ ಟಾಕ್ ಶಿವನ ಅನ್ಕೊಂಡ್ಬಿಟ್ರಿ ನೀವು ನನ್ನ. ಇದಕ್ಕೆ ಹಂಗ ಐತಿ ಬಾಳೆ. ಓಕೆ, ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ ಮಸ್ತ್ ಟಾಪಿಕ್, ಮಸ್ತ್ ಟಾಪಿಕ್ ಅಂದಾಗ ಐತಿ. PKL ಭಾಳ ಅಂದ್ರೆ ಭಾಳ ಎಲ್ಲಾರು ಕೇಳತ್ತೆ ನಾನು ಅದ ಟಾಪಿಕ. ಆ ಟಾಪಿಕ್ ಏನಪ್ಪಾ ಅಂದ್ರೆ ಅದು ತಿಳ್ಕೊಳಕ ವಿಡಿಯೋನ ಕೊಡೋರು ನೋಡ್ರಿ, ಹಂಗ ವಿಡಿಯೋಕ್ಕೆ ಲೈಕ್ ಮಾಡ್ರಿ, ಅಂದಾಗಟ್ಟ ತಿಳಿತೈತಿ ಅದು. ಓಕೆ, ಚೆನ್ನಾಗಿ ಹಂಗ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಮರಿಬ್ಯಾಡ್ರಿ, this is mandatory. Okay, start ಮಾಡುವ. ಈ ಮ್ಯಾಟ್ರ್ ಏನಪ್ಪಾ ಅಂದ್ರೆ ನಿಮ್ ತಮ್ಲಿ ನೋಡಿ ಗೊತ್ತಾಗಿರತ್ತಿ, ದೊಡ್ಡ ಶಾಣೆ ಬೇಡ, ತಮ್ಲಿ ನೋಡಿ ನಾವೆಲ್ಲ ತಿಳ್ಕೊಂಡಿವಿ. ಇದು Pawan Sehrawat ಹೌದಿಲ್ಲ ಅಂತಂದ್ರೆ ನೀವು this is correct, ಇದು Pawan Sehrawat ಅವ್ರ ವಿಡಿಯೋನ. ಸೊ ಈ ಭಾಳ ಮಂದಿ ಕಮೆಂಟ್ ಒಳಗೆ ಏನ್ ಕೇಳ್ತೀರಿ, Pawan Sehrawat ಅವ್ರ ವಿಡಿಯೋ ಮಾಡು, Pawan Sehrawat ಅವ್ರ ವಿಡಿಯೋ ಮಾಡೋದ್ ಕೇಳ್ತಿದೆ. ಅಭಿಮಾನಿಗಳೇ ನಮ್ಮ ಮನೆ ದೇವರು ಅನ್ನೋರ್ತೆ, ನೀವು ಹೇಳಿದ್ದು ನಾವು ಮಾಡೋದು ಶತ ಸಿದ್ಧ, ನಿಮ್ಮ ಮಾತು ನಾವು ಕೇಳೇ ಕೇಳ್ತೀವಿ ಅನ್ನೋರ್ತೆ. ಎದಕ್ಕಾರ Pawan Sehrawat ಅವರು ಇವತ್ತು ವಿಡಿಯೋ ಮಾಡ್ಲತ್ತೀವಿ. Pawan Sehrawat ಅವ್ರು ಏನು ಕಾಂಟ್ರವರ್ಸಿ ಐತಿ, Pawan Sehrawat ಅವ್ರಿಗೆ Tamil Thalaivas ಟೀಮ್ನವ್ರು ಏನಂದ್ರು, Tamil Thalaivas ಟೀಮಿಗೆ Pawan Sehrawat ಅವ್ರು ಏನ್ ರಿಪ್ಲೈ ಕೊಟ್ರು ವಿತ್ ಪ್ರೂಫು, ಏನೇನಂದ್ರೆ ಏನೇನಿಲ್ಲ, ಏನೇನ್ ಬೈದ್ರು ಏನೇನ್ ಬೈದಿಲ್ಲ ನಾನು ಹೇಳ್ತಿದ್ದೆ, ಏನೇನಂದ್ರೆ ಎಲ್ಲ ಅಂದ್ರೆ ಎಲ್ಲ ಹೇಳ್ಬಿಡ್ತೇನೆ. Okay, first point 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 ಹಾಕೋತ್ ಹೋಗುನು, point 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 ಹಾಕೋತ್ ಹೋಗ್ಬಿಡ್ನು ಸೀದಾ. ಓಕೆ, ಫಸ್ಟ್ನೇ ಪಾಯಿಂಟು Tamil Thalaivas ಟೀಮ್ ಇಂತ್ರ Pawan Sehrawat ಅವ್ರು ನೀ ಅದಕ್ಕೆ ಬಿಟ್ರು. ಓಕೆ, ಸೀದಾ ಬಿಡ್ತೀನಿ. ಇದು ನನಗೆ ಅಪ್ಡೇಟ್ ಸಿಕ್ಕಿದ್ದು, ಇದೇನು ತೋರ್ಸ್ಲತ್ತಾರ ಇನ್ಸ್ಟಾಗ್ರಾಮ್ದಾಗದು, ಈ ಇನ್ಸ್ಟಾಗ್ರಾಮ್ ಸಿಕ್ಕಿದ್ದ 2 ದಿವಸ ಮೊದ್ಲ ಸಿಕ್ಕಿತ್ತು ನನಗೆ. ಓಕೆ, Pawan Sehrawat ಅವ್ರನ್ನ ಆಡ್ಸ್ಲತ್ತಿಲತ್ತೆ 2 ದಿವಸ ಮೊದ್ಲ ಸಿಕ್ಕಿತ್ತು ನನಗೆ. ಫಸ್ಟ್ ಅವಾಗ ಏನು ಅನ್ಕೊಂಡೆ, ಇಲ್ಲೇ ಏನು ಫೇಕ್ ಇರ್ಬೇಕಂತಂದು ರಿಯಲ್ ಆಯ್ತದು. ಓಕೆ, ಇನ್ನೂ ಎಲ್ಲ ಒಫಿಷಿಯಲ್ ಆದ್ಮೇಲೆ ಮಾಡೋಣ. ನನಗೆ Tamil Thalaivas ಅವ್ರು ಒಫಿಷಿಯಲ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟರು ಏನಂದ್ರೆ, Pawan Sehrawat ನಮ್ಮ ಟೀಮಿಗೆ ಇನ್ ಮೇಂತ್ರ ಇರಂಗಿಲ್ಲ, ಇದು ನಾವ್ ಏನೈತಿ ಅವ್ರನ್ನ ಮನಿ ಕಳ್ಸಿದ್ವಿ, ಎದಕ್ಕಾರ ಫಾರ್ ಎ ಡಿಸಿಪ್ಲಿನರಿ ರೀಸನ್ ಅಂತ ಹೇಳ್ಯಾರ. ನೀವು ಒಂದ್ ವೇಳೆ ಏನೈತಿ ಇಂಜುರಿ ರೀಸನ್ನು ಮತ್ತು ಅಥವಾ ರಿಹ್ಯಾಬಿಲೇಷನ್ನು ಅಥವಾ ರಿಪೇರಿ ಏನ್ರ ಇದ್ರೆ ಏನ್ರೆ ಓಕೆ ಕಮ್ಬ್ಯಾಕು ಏನ್ರ ಸ್ಟ್ರಾಂಗ್ ಕಮ್ಬ್ಯಾಕು ಏನ್ರ ಅನ್ಬೋದು. ಆದ್ರೆ ಇವ್ರು ಕೊಟ್ಟಿದ್ದೇನ್ರ ಡಿಸಿಪ್ಲಿನರಿ ರೀಸನ್ ಅಂದ್ರೆ ಏನೈತಿ, ಈ ಮನುಷ್ಯಾಗ ಡಿಸಿಪ್ಲಿನೇ ಇಲ್ಲ, ಒಟ್ಟ ನಾವ್ ಹೇಳಿದ ಮಾತು ಕೇಳಂಗೇ ಇಲ್ಲ, ಕರೆಕ್ಟ್ ಟೈಮಿಗೆ ಪ್ರಾಕ್ಟೀಸ್ ಮಾಡಕ್ ಬರಂಗೇ ಇಲ್ಲ ಅನ್ನೋರ್ತೆ ಸ್ಟೇಟ್ಮೆಂಟ್ ಕೊಟ್ಟವ್ರು Tamil Thalaivas ಟೀಮ್ನವ್ರು. ಅದಕ್ಕೆ ನಮ್ಮ Pawan Sehrawat ಅವ್ರು ಏನು ಕೊಡ್ಬೇಕ್ರಿ, ಫೈರಿ ಸ್ಟೇಟ್ಮೆಂಟ್ ಕೊಟ್ಟಾರ. ಏನಂದ್ರ ಆ ಮ್ಯಾನೇಜ್ಮೆಂಟ್ನಾಗ ಒಬ್ಬ ಅದಾನ, ಅದು ಯಾರಂತ ನನಗೆ ಗೊತ್ತಿಲ್ಲ, ಮತ್ತೆ ಹಿಂದ್ಗಡೆ ಬೇಕಾಗ್ಬಿಟ್ರೆ ಅದು ಯಾರಂತ ನನಗೆ ಗೊತ್ತಿಲ್ಲ. ಒಟ್ ಆ Tamil Thalaivas ಟೀಮ್ನಾಗ ಒಬ್ಬ ಅದಾರ, ಆ ಒಬ್ಬ ಮನುಷ್ಯನ ಸಂಬಂಧ ನನ್ನ ಮೇಲೆ ಡಿಸಿಪ್ಲಿನ್ ಐತೆ, ನನ್ನ ಮೇಲೆ ಅಪವಾದ ಹಾಕ್ಲತ್ತಾರ ಅಂತೇಳಿ Pawan Sehrawat ಅವ್ರು ರೀಪ್ಲೈ ಕೊಟ್ಟಾರ ಅಂತ ಹೇಳ್ಬೇಕು. ಆ ಮನುಷ್ಯ ಏನಂತ ನನಗೆ ಗೊತ್ತಿಲ್ಲ, ನಿಮ್ಗೆ ಯಾರು ಸಿಕ್ಕರೆ ನನಗೆ ಹೇಳ್ರಿ, ನಾನು ಬರ್ತೀನಿ ನಿಮ್ಮ ಜೊತೆ ಹೋಗೋನು ಅಲ್ಲಿ. ಸೊ ಜೋಕ್ಸ್ ಅಪಾರ್ಟ್, ಸುಮ್ಮನೆ ಅವರೇ ಸಿಗಂಗಿಲ್ಲ ಬಿಡ್ರಿ, ಅವಾಗೇ ಗೊತ್ತಿಲ್ಲ. ಓಕೆ, ಆ ಒಬ್ಬ ಮ್ಯಾನೇಜ್ಮೆಂಟ್ ಒಬ್ಬ ಪ್ಲೇಯರ್ ಅಂತ ಏನೈತಿ ಈ Pawan Sehrawat ಅವ್ರ ಮೇಲೆ ಇಟ್ಟು ದೊಡ್ಡ ಅಪವಾದ ಆಗೈತೆ ಅಂತ ಅವರು ಹೇಳ್ಯಾರು. ಇನ್ನೊಂದು ಲಾಸ್ಟಿಗೆ ಒಂದು ಸ್ಟೇಟ್ಮೆಂಟ್ ಏನು ಕೊಟ್ಟಾರ ಅಂದ್ರೆ, ಒಂದ್ ವೇಳೆ ನನಗೆ ಡಿಸಿಪ್ಲಿನ್ ಇಲ್ಲ ಅಂತ ಏನು ಹೇಳ್ಯಾರಲ್ಲ, ಇದೇನು ಒಂದ್ ವೇಳೆ ಪ್ರೂವ್ಗೆ ಆತಂದ್ರ ನಾ ಕಬಡ್ಡಿ ಆಡೋದ ಬಿಟ್ಬಿಡ್ತನಂತ ಯಾರು. This is open challenge ನಮ್ಮ Pawan Sehrawat ಅವ್ರಿಂದ. ಗಟ್ಟಿ ಗಟ್ಟಿ ಎಂಟದ ಗುಂಡಿಗೆ ಬಂಟ ನಮ್ಮ Pawan Sehrawat ಅವರು ಓಪನ್ ಚಾಲೆಂಜ್ ಮಾಡಿದ್ರು Tamil Thalaivas ಟೀಮಿಗೆ. ಒಂದ್ ವೇಳೆ ನೀವು ಹೇಳ್ದಂಗೆ ನಾನು ಏನು ಡಿಸಿಪ್ಲಿನ್ ಇಲ್ಲ ಗುರು, ನಂಗೆ ಡಿಸಿಪ್ಲಿನ್ ಇಲ್ಲ ಅತ್ ನೀವು ಏನಾರ ಪ್ರೂವ್ ಆತಂದ್ರೆ ನಾ ಕಬಡ್ಡಿ ಆಡೋದು ಬಿಟ್ಬಿಡ್ತೀನಿ ಅಂತ ಹೇಳ್ಬಿಟ್ರೆ ಸೀದಾ. ಇದೇನಾಗತ್ತೆ Tamil Thalaivas ನಿಮಗೆ ಅದು ಯಾವ ಒಬ್ಬ ಮನುಷ್ಯ ಐತೆ ನೋಡು, ಬರೋಬ್ಬರಿ ಟವಲೇ ಕೊಡ್ದಂಗಿರುತ್ತೆ. This is statement. ಇದಪ್ಪ ನಮ್ಗೆ ಬೇಕಾಗಿದ್ದ Pawan Sehrawat ಅವರು. ಆದ್ರೆ ಅವರು ಒಂಥರ ಬೆಂಗಳೂರಾಗಿದ್ದಾಗ ಹೆಂಗಿತ್ತು, ಒಂಥರ ಮನೆ ಮಗ, ಒಂಥರ ಗತ್ತು ಗಾಂಭೀರ್ಯ ಎಲ್ಲ ಇತ್ತು. ಯಾವಾಗ ನಾ ಬೆಂಗಳೂರು ಬುಲ್ಸ್ ಬಿಟ್ಟು ಹೋದ್ರು ಒಂಥರ ದಾರಿ ತಪ್ಪಿದ ಮಗ ಟಾಪ್ 2 ಆಗಿಬಿಟ್ಟೈತೆ ನಮ್ಮ Pawan Sehrawat ಅವ್ರ ಕತಿ. ಅದಕ್ಕೆ Tamil Thalaivas ಹೋದ್ರೆ ಒಂದನೇ ಸೀಸನ್ ಆಡಿದ್ರು, ಇಂಜುರಿ ಆಯ್ತು, ಹೊರಗೆ ಹೋದ್ರು. ನೀನು ತೆಲುಗು ಟೈಟನ್ಸ್ ಆಡಿದ್ರು, ಅವ್ರು ಆಡಿದ್ರು ಆಡ್ಲಾರ್ದಂಗೆ ಆಗ್ಬಿಟ್ರು. ಇನ್ನು ಮೂರನೇ ಸೀಸನ್ ಇಲ್ಲಿ ಬಂದ್ರೆ ಮತ್ತೆ Tamil Thalaivas ಒಳಗೆ ಅದೇನು ಡಿಸಿಪ್ಲಿನ್ ರೀಸನ್ ಅಂತ ಹೊರಗೆ ಹಾಕ್ಬಿಟ್ರು. ಸೊ ನೋಡೋ ಮುಂದಿನ ವರ್ಷ ಏನ್ರ ನಮ್ಮ ಬಿಸಿ ರಮೇಶ್ ಅವ್ರು ಸ್ವಲ್ಪ ಕಣ್ಣು ತರ್ದು ಆ ಕಡೆ ನೋಡ್ತಾರೆ, ನೋಡುವ ಏನಾಕೈತಿ ಗೊತ್ತಿಲ್ಲ. ಆದ್ರೆ ಏನೈತಿ, this is the controversy. ಏನಂದ್ರೆ Pawan Sehrawat ಅವರು ಮತ್ತು PKL ಟೀಮಿಂದ ಇದೇ ಕಾಂಟ್ರವರ್ಸಿ, ಏನಿಲ್ಲ. ಆ ಡಿಸಿಪ್ಲಿನ್ ಅಂದ್ರು ಡಿಸಿಪ್ಲಿನ್ ಅನ್ನಕ್ಕೆ ಏನೈತಿ, ಎಲ್ಲ ಡಿಸಿಪ್ಲಿನ್ Pawan Sehrawat ಅಂತ ಪ್ಲೇಯರ್ ಡಿಸಿಪ್ಲಿನ್ ಅಂದ್ರೆ ಯಾರು ನಂಬ್ತಾರನ್ರಿ? ಸೋಮ್ ಮಂಡ ಏನ್ರ ಮುಗಿತು ಅವ್ರಿಗೆ ಇವ್ರಿಗೆ ಯಾರು ಬರಲ್ಲ. ಈ ಮ್ಯಾನೇಜ್ ಮಾಡೋದ್ರಿ Pawan Sehrawat ಅವ್ರು ಯಾರು ಬರಲ್ಲ. ಅದಕ್ಕೆ ಒಬ್ಬ ಮನುಷ್ಯ ಅಂತ ಹೇಳು ಇವ್ರು ಆ Pawan Sehrawat ಅವ್ರ ಮೇಲೆ ಹಾಕ್ಯಾರ. ಓಕೆ ನೋಡು, ಲಾಸ್ಟಿಗೆ ಇನ್ನ ಏನೇನು ಆಕೈತಿ, ಇನ್ನ ಟೈಮ್ ಐತಿ. ಸೊ Pawan Sehrawat ಅವ್ರು ಏನು ಆ್ಯಕ್ಷನ್ ತೊಗೋಕೆ ಹೇಳ್ಯಾರು. ಸೊ ನೋಡು PKL ಲೀಗ್ದವ್ರು ಏನು ಆ್ಯಕ್ಷನ್ ತಗೋತಾರ ಮಾತು ನೋಡು. ಸೊ ಇಷ್ಟ ಐತೆ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಮುಗಿಸತ್ತೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮಾತಾಡೋಣ ಎಲ್ರಿಗೂ ನಮಸ್ಕಾರ.